Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಿಲ್ಕ್ ಥ್ರೆಡ್ಡಿಂದ ಹೇಗೆ ಲೀಫ್ ಮಾಡೋದಂತ ಹೇಳ್ಕೊಡ್ತೀನಿ. ಹಿಂದಿನ ಕ್ಲಾಸಲ್ಲಿ ಗೋಲ್ಡ್ ಥ್ರೆಡ್ಡಿಂದ ಅಥವಾ ಜರಿ ಥ್ರೆಡ್ಡಿಂದ ಹೇಗೆ ಲೀಫ್ ಮಾಡೋದು ಅಂತ ನೋಡಿದ್ದೀರಲ್ಲ, ಕಲ್ತಿದ್ದೀರಿ ಅಂದ್ಕೊಂಡಿದ್ದೀನಿ. ಈಗ ಸಿಲ್ಕ್ ಥ್ರೆಡ್ ಇದೆಯಲ್ಲ, ಕುಚ್ಚು ಹಾಕೋದಿದೆ ನೋಡಿ, ಇದು ಸಿಲ್ಕ್ ಥ್ರೆಡ್ಡು. ನಿಮ್ಮ ಹತ್ರ ಯಾವ ಕಲರ್ ಇದೆಯೋ ಅದೇ ಕಲರಲ್ಲಿ ಎರಡು ಒಂದೇ ಥರದ ಕಲರ್ ಇದ್ದರೆ ಅದನ್ನೇ ತಗೊಳ್ಳಿ, ಇಲ್ಲ ಅಂದರೆ ಈ ರೀತಿ ಯಾವುದಕ್ಕಾದರೂ ಒಂದಕ್ಕೆ ಸುತ್ತಕೊಳ್ಳಿ. ಪೆನ್ಸಿಲ್ಲು, ಪೆನ್ನು ಅಥವಾ ಯಾವ್ದಾದ್ರು ಈ ಥರ ಖಾಲಿಯಾಗಿರೋ ಥ್ರೆಡ್ಡಿಂದ ಇರುತ್ತಲ್ಲ, ಅದಕ್ಕೆ ಸುತ್ತಕೊಳ್ಳಿ. ಸ್ವಲ್ಪ ಎಷ್ಟು ಬೇಕು ಅಂತ ನೋಡಿ ಸುತ್ತಕೊಳ್ಳಿ ಒಂದು ಲೀಪಿಗೆ. ನಾನು ಆಲ್ರೆಡಿ ಸುತ್ತಿಟ್ಟಿದ್ದೀನಿ. ಈಗ ಎರಡನ್ನು ಸೇರಿಸಿ ಗಂಟು ಹಾಕ್ಕೋಬೇಕು. ಎರಡನ್ನು ಸೇರಿಸಿ ನಾಟ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಲೀಫನ್ನು ಬಿಡಿಸ್ಕೊಳ್ಳಿ. ಇದೆರಡನ್ನು ಕೆಳಗಡೆ ದೊಡ್ಡ ಚೈನ್ ಹಾಕಿ, ದೊಡ್ಡ ಚೈನ್ ಹಾಕಿದ ಮೇಲೆ ಒಂದು ಚಿಕ್ಕ ಚೈನ್ ಹಾಕಿ, ದೊಡ್ಡ ಚೈನ್ ಹಾಕಿದ ಮೇಲೆ ಒಂದು ಚಿಕ್ಕ ಚೈನ್ ಹಾಕಿ, ಆಮೇಲೆ ಒಂದು ದೊಡ್ಡ ಚೈನು, ಆಮೇಲೆ ಚಿಕ್ಕ ಚೈನು, ಎರಡನ್ನು ಒಟ್ಟಿಗೆ ಹಾಕಬೇಕು. ಮಾಡೋದು ಸ್ವಲ್ಪ ಕಷ್ಟ ಇದು, ನಿಧಾನಕ್ಕೆ ಮಾಡಿ. ದೊಡ್ಡ ಚೈನು, ಚಿಕ್ಕ ಚೈನು, ಮತ್ತು ದೊಡ್ಡ ಚೈನ್ ಆದಮೇಲೆ ಮತ್ತೆ ಚಿಕ್ಕ ಚೈನು, ದೊಡ್ಡ ಚೈನು, ಚಿಕ್ಕ ಚೈನು, ದೊಡ್ಡ ಚೈನು, ಚಿಕ್ಕ ಚೈನು. ಸ್ವಲ್ಪ ಎಳೆದ್ರೂ ಕಟ್ಟಾಗ್ಬಿಡತ್ತೆ ಇದು. ನಿಧಾನಕ್ಕೆ ಮಾಡಿ, ಸ್ವಲ್ಪ ಕ್ರಾಸಲ್ಲಿ ಹಾಕಿ ಮಾಡಿ. ದೊಡ್ಡ ಚೈನು, ಚಿಕ್ಕ ಚೈನು, ದೊಡ್ಡ ಚೈನು, ಚಿಕ್ಕ ಚೈನು, ದೊಡ್ಡ ಚೈನು, ಚಿಕ್ಕ ಚೈನು, ದೊಡ್ಡ ಚೈನು, ಚಿಕ್ಕ ಚೈನು, ಹೀಗೆ ಸೇಮ್ ಎಲ್ಲದಕ್ಕೂ.
ದೊಡ್ಡ ಚೈನು, ಚಿಕ್ಕ ಚೈನು, ಲೈನ್ ಮೇಲ್ಗಡೆನೆ ಆ ಕಡೆ ಈ ಕಡೆ ಎರಡು ಕಡೆನೇ ಹಾಕ್ತಾ ಬನ್ನಿ. ಸೂಜಿಯನ್ನು ಸ್ವಲ್ಪ ಕ್ರಾಸ್ ಮಾಡಿ, ದಾರ ಕಟ್ಟಾಗಲ್ಲ.
ದಾರನ ಟೈಟ್ ಹಿಡಿಬೇಡಿ, ಸ್ವಲ್ಪ ಲೂಸ್ ಹಿಡೀರಿ. ಕ್ರಾಸಲ್ಲೇ ಹಾಕಿದರೆ ಲೀಫ್ ಸ್ಟಿಚ್ಚು ಚೆನ್ನಾಗಿ ಬರ್ತದೆ. ಥ್ರೆಡ್ ವರ್ಕ್ ಅಂತಲೂ ಹೇಳ್ತಾರೆ, silk thread work, maggam work ಅಂತ ಕೂಡ ಹೇಳ್ತಾರೆ ಇದಕ್ಕೆ.
Maggam work, silk thread work ಅಂತ ಕೂಡ ಕರೀತಾರೆ. ಮಾಡೋದು ಸ್ವಲ್ಪ ಕಷ್ಟ ಇದು, ಕೈ ಕೂತ ಮೇಲೆ ಮಾಡೋದಕ್ಕೆ ಈಸಿ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಕ್ರಾಸ್ ಮಾಡಿ ಅಷ್ಟೇ, ಕ್ರಾಸ್ ಮಾಡಿದರೆ ನೀಟಾಗಿ ಬರುತ್ತೆ, ಕಟ್ಟಾಗಲ್ಲ, ಬೇಗ ಕೂಡ ಮಾಡ್ಬೋದು. ಈಗ ಮುಗಿತಾ ಇದೆ ಇದು. ಈಗ ಸೈಡಿಗೆ ಎಲೆ ಶೇಪ್ ಬರಬೇಕಲ್ಲ ಇದು, ಅದಕ್ಕೆ ಚೈನ್ ಸ್ಟಿಚ್ಚನ್ನು ಹಾಕಬೇಕು. ಇದರಿಂದನಾದ್ರು ಕೊಡ್ಬೋದು, ಇಲ್ಲ ಅಂದರೆ ಜರಿ ಥ್ರೆಡ್ಡಲ್ಲಾದರೂ ಕೊಡ್ಬೋದು. ನಾನು ಇದರಲ್ಲೇ ಕೊಡ್ತಾ ಇದ್ದೇನೆ. ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಂದರೆ ಈ ಥರ ಸೈಡಿಗೆ ಚೈನ್ ಸ್ಟಿಚ್ಚನ್ನು ಕೊಡ್ತಾ ಹೋಗಬೇಕು. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗತ್ತೆ ಇದು. ಈಗ ಎಂಡ್ not ಹಾಕ್ತೀನಿ ನಾನು. ಸೇಮ್ ಎಂಡ್ not ಎಲ್ಲದಕ್ಕೂ ಹೇಗೆ ಹಾಕ್ತೀರೋ ಹಾಗೆ ಹಾಕಿ. ಈಗ ಲೀಫು ರೆಡಿಯಾಗಿದೆ. ನೀವು ಇದೇ ರೀತಿ 2ರಿಂದ 3 ಲೀಫನ್ನು ಟ್ರೈ ಮಾಡಿ, ಪ್ರಾಕ್ಟೀಸ್ ಮಾಡಿ ಮನೆಯಲ್ಲಿ. ಯಾರ್ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.